ಹಾಯ್, ಹಲೋ, ನಮಸ್ಕಾರ. Welcome back Shilpa Avinash vlogs. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಮ್ಮ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತು ಏನು ವಿಡಿಯೋ ಅಪ್ಪ ಅಂತಂದರೆ, ಸುಮ್ಮನೆ ಹಂಗೆ ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂತಂದರೆ, ಊರಿಗೆ ಬಂದಿದ್ದೀನಿ, ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀನಿ. Because ಇಲ್ಲಿ ಹಬ್ಬ ಇದೆ, ಏಕಾದಶಿ ಅಂದರೆ ಉಪವಾಸದ ಹಬ್ಬ ಇದೆ. ಅದಕ್ಕೆ ನಮ್ಮ ಅಜ್ಜಿ ನಮ್ಮನ್ನ ಕರೆದಿದ್ದಾರೆ, ಅದಕ್ಕೆ ನಾನು ಬಂದಿದ್ದೀನಿ. ಈಗ ಬೆಳಗ್ಗೆ ಎದ್ದು ಬಿಟ್ಟು ಫ್ರೆಶ್ ಅಪ್ ಆಗಿ ಈಗ ನೋಡಬೇಕು ಯಾವ ಥರ ಹೋಗುತ್ತೆ ಈ ನಮ್ಮ ಅಜ್ಜಿ ಮನೆಯಲ್ಲಿ, ನಾನು ಯಾವ ಥರ ಇರ್ತೀವಿ, ಯಾವ ಥರ ಹೆಂಗೆ ಡೇ ಹೋಗುತ್ತೆ ಅಂತ ಮಾಡಬೇಕು ಅಂತ ಒಂದು ರ್ಯಾಂಡಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ತೋರಿಸ್ತೀನಿ ನಾವೇನು ಮಾಡ್ತಿದ್ದೀವಿ ಅಂತ. ನಾನು ನಮ್ಮಮ್ಮ ಅಲ್ಲೇ ಚಕ್ಲಿ ನಿಪ್ಪಟ್ಟು ಎಲ್ಲ ಬೇಸಾಗೈತೆ. ಇವಾಗ ಒಂದು ವಡೆ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ವಡೆ ಮಾಡೋಕ್ಕೆ ಎಲ್ಲ ಮಾಡ್ಕೊತಿದ್ದಾರೆ ನಮ್ಮಮ್ಮ. ನೋಡೋಣ ಬನ್ನಿ ಯಾವ ಥರ ವಡೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಮ್ಮ ಅಜ್ಜಿ ರೊಟ್ಟಿ ತಿಂತಿದ್ದಾರೆ. ನಮ್ಮ ತಾತನು, ತಾತ ನಾನು ಆಯ್ ಅನ್ನಿ.
ಹಾಯ್.
ಹಾಯ್.
ಬಾಯ್.
ಬಾಯ್. ನಮ್ಮ ಅಜ್ಜಿಯವರು ನೋಡಿ, ನಮ್ಮಮ್ಮ ಬೆಳಗ್ಗೆನೆ ರೊಟ್ಟಿ ಮಾಡಿದ್ದಾರೆ. ಈಗ ನಾನು ಟಿಫನ್ ಮಾಡಿ ನೋಡೋಣ ಮುಂದೆ ಏನು ಕೆಲಸ ಮಾಡ್ತೀನಿ, ಯಾವ ಥರ ಏನು ಮಾಡ್ತೀನಿ, ಏನು ಮಾಡಲ್ಲ. ಮಾಡ್ತೀನಿ ಅನ್ನೋದಕ್ಕಿಂತ ಮಾಡಲ್ಲ ಅನ್ನೋದೇ ಜಾಸ್ತಿ ನಾನು. ಬನ್ನಿ, ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಮ್ಮಮ್ಮ ತಿಂಡಿ ತಿನ್ಬಾ, ತಿಂಡಿ ತಿನ್ಬಾ, ಟೈಮ್ ಆಗುತ್ತೆ ಅಂತ ಅಂತವ್ರೆ. ತಿಂಡಿ ತಿಂದ್ಬಿಟ್ಟು ನೋಡೋಣ, ನೆಕ್ಸ್ಟು ವ್ಲಾಗಲ್ಲಿ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಟಿಫನ್ ಮಾಡೋಕ್ಕೆ ಬಂದಿದ್ದೀನಿ. ಟಿಫನ್ಗೆ ರೊಟ್ಟಿ ಅಂತೆ. ರೊಟ್ಟಿಗೆ ಬಂದ್ಬಿಟ್ಟು ಇಲ್ಲಿ ಚಟ್ನಿ ಏನು ಮಾಡಿಲ್ಲ ಇವತ್ತು, ಇದಿರೋದ್ರಿಂದ ಅದಕ್ಕೆ ಮೊಸರು. ಈ ಹಳ್ಳಿ ಕಡೆ ಹಿಂಗೇನೆ ಗಾಯ್ಸ್. ಏನಪ್ಪ ಅಂತಂದರೆ ಮೊಸರಿಗೆ, ರೊಟ್ಟಿಗೆ ಮೊಸರು the best combination ಅಂತ ಹೇಳ್ಬೋದು. ಅದಕ್ಕೆ ಇವಾಗ ಮೊಸರಿಗೆ ನಾನು ಸಕ್ಕರೆ ಹಾಕೋತಿದ್ದೀನಿ. ರಾಗಿ ರೊಟ್ಟಿಗೆ ಮೊಸರು ಚೆನ್ನಾಗಿರುತ್ತೆ, ಬಟ್ ನಾನಿಲ್ಲಿ ಅಕ್ಕಿ ರೊಟ್ಟಿಗೆ ಮೊಸರು ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಮೊಸರು ಹಾಕ್ಕೊಂಡು ಈಗ ನಮ್ಮ ಅಮ್ಮಂಗೊಂದು ನನಗೊಂದು ಬಟ್ಲಿಗೆ ಈಗ ಮೊಸರು ಹಾಕ್ಕೊಂಡು ರೊಟ್ಟಿ ತಿಂದ್ಬಿಟ್ಟು ಸಿಗ್ತೀನಿ ಗಾಯ್ಸ್. ನಮ್ಮಮ್ಮ ಮೊಸರು ಹಾಕ್ತಿದ್ದಾರೆ ಗಾಯ್ಸ್. ಸಾಕು ಸಾಕು ಸಾಕು, ನನಗೆ ಸಾಕು. ಇವಾಗ ತಿಂಡಿ ತಿನ್ಕೊಂಡು ತೋಟದ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. Because ಇಲ್ಲಿ ಇದನ್ನೆಲ್ಲ ಕಟ್ ಬರಬೇಕು, ಅದಕ್ಕೋಸ್ಕರ. ಇಷ್ಟೊತ್ತು ಕಾಲೇ ಕಟ್ ಬರೋರು. ಇವತ್ತು ಸ್ವಲ್ಪ ಮಳೆ ಬಂತು ಅಂತ ಲೇಟ್ ಮಾಡಿದ್ರು. ತಿಂಡಿ ತಿನ್ಕೊಂಡೆ ಹೋಗ್ತವ್ರೆ. ಇಲ್ಲಾಂದ್ರೆ ತಿಂಡಿ ತಿನ್ನೋಕ್ಕಿಂತ ಮುಂಚೆನೇ ಹೋಗಿ ಕಟ್ ಬರೋರು ನಮ್ಮ ತಾತ ಮತ್ತು ನಮ್ಮ ಅಜ್ಜಿ ಎಲ್ಲರೂ. ಇವತ್ತು ನಾನು ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಹಸು ಇದೆ, ಇದು ಮರಿ ಹಾಕಿದೆ. ಇದೆ ಇದಾ ಅದಾ ಇದೆ ನೋಡಿ, ಹಸು ಮರಿ ಹಾಕಿದೆ. ಇದು ನಮ್ಮ ತಾತದ ಆಸ್ತಿ. ಇದೊಂದು ಇದ್ಬಿಟ್ರೆ ಮನೆನೂ ಬೇಡ, ಊಟನೂ ಬೇಡ, ಜನನೂ ಬೇಡ, ಏನು ಬೇಡ ಅನ್ನೋ ನಮ್ಮ ತಾತ. ನಮ್ಮ ತಾತಂಗೆ ದನ, ಕರ, ಆಡು, ಕುರಿ ಇವಿದ್ರೆ ಸಾಕು. ಮಕ್ಕಳು, ಹೆಂಡತಿ ಮಕ್ಕಳು ಯಾರು ಬೇಡ ನಮ್ಮ ತಾತಂಗೆ, ಆ ಥರ. ಮನೆ ಗಾಯ್ಸ್, ಇದನ್ನೆಲ್ಲ ಹೊಲ್ತಕ್ಕೆ ಇಟ್ಕೊಂಡೋಗಿ ಕಟ್ ಬರಬೇಕು. ಇಷ್ಟು ನೋಡಿ, ಎರಡು ದನ ಮಡಿಕೊಂಡವ್ರೆ, ಒಂದು ಎಮ್ಮೆ ಮಡಿಕೊಂಡವ್ರೆ, ಎರಡು ಹಸ, ಅದೊಂದು ಕರ, ಅದೊಂದು ಎಮ್ಮೆ ಕರ, ಅದೊಂದು ಆಡು, ಇದೊಂದು ಆಡು, ಒಳಗಡೆ ಒಂದು ಕಸು, ಆಮೇಲೆ ಎರಡು ಕರಗಳು, ಆಮೇಲೆ ಕೋಳಿಗಳು. ಇಷ್ಟೆಲ್ಲ ಮೇಂಟೈನ್ ಮಾಡ್ತಾರೆ ನಮ್ಮ ಅಜ್ಜಿ ತಾತ. ಶಪ್ಪ, ಅದು ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತಾರೋ. ಬನ್ನಿ, ಇವಾಗ ಇದನ್ನೆಲ್ಲ ಇಟ್ಕೊಂಡೋಗಿ ಕಟ್ಟಾಕ್ಬಿಟ್ಟು ಬರಬೇಕು. ವಯಸ್ಸಲ್ಲಿ ಅವರು ಕುತ್ಕೊಂಡು ತಿನ್ನಬೇಕು ಅಂತ ಅನ್ನೋದೇ ಇಲ್ಲ. ಬೇರೆಯವರೆಲ್ಲರೂ ಅಯ್ಯೋ ವಯಸ್ಸಾಯ್ತಪ್ಪ ನನಗೆ ಸಾಕು ಅಂತ ಅಂತಾರೆ. ಬಟ್ ನಮ್ಮ ಅಜ್ಜಿ ತಾತ ಅಂತೂ ಇಲ್ಲ, ನಾವು ದುಡ್ಕೊಂಡೇ ನಾವು ನಾವೇ ತಿಂತೀವಿ ಅಂತ ಇಷ್ಟೆಲ್ಲ ಇಟ್ಕೊಂಡವ್ರೆ. ಇಷ್ಟೆಲ್ಲ ಇಟ್ಕೊಂಡು ಈಗ ಇವಾಗ ಹೊಲ್ತಕ್ಕೆ ಹೋಗ್ಬಿಟ್ಟು ಬನ್ನಿ, ತೋರಿಸ್ತೀವಿ ನಿಮಗೆ. ನಾನು ಎಮ್ಮೆ ಇಟ್ಕೊಂಡು ಹೋಯ್ತಾ ಇದ್ದೀನಿ. ಎಲ್ಲ ಒಂದೊಂದು, ನಮ್ಮ ಅಜ್ಜಿ ಒಂದು ಬಿಚ್ಕೊಂತವ್ರೆ, ನಮ್ಮಮ್ಮ ಒಂದು ಬಿಚ್ಕೊಂತವ್ರೆ, ನಮ್ಮ ಹುಡುಗಿ ಒಂದು ಬಿಚ್ಕೊತೈತೆ, ನಮ್ಮ ತಾತ ದನಗಳು ಇಟ್ಕೊಂಡು ಬರ್ತದೆ, ನಾನು ಎಮ್ಮೆ ಹಿಡ್ಕೊಂಡು ಹೋಯ್ತಾ ಇದ್ದೀನಿ. ಬನ್ನಿ, ಇದು ನಾವು ನಾಳೆ ನಾಡ್ದು, ನಾಳೆನ ನಾಡ್ದು ನಾಡ್ದು ಮರಿ ಕಡಿತೀವಿ ಈಗ. ಇಷ್ಟಿದೆ ಈ ಮರಿ ಕಡಿತೀವಿ ನಾವೀಗ. ಇವಾಗ ಹೊಡ್ಕೊಂಡು ಇಲ್ಲಿ ಟ್ಯಾಂಕಿಲ್ಲಿ ನೀರು ಕುಡ್ಸ್ಕೊಂಡು ನೀರು ಕುಡ್ಸ್ಕೊಂಡು ಹೊಡ್ಕೊಂಡು ಹೋಗೋದಾಯ್. ಬನ್ನಿ ಗಾಯ್ಸ್, ಎಮ್ಮೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಈ ಊರಿಗೆ ಬಂದರೆ ಇವೆಲ್ಲ ಮಾಡಬೇಕು. ಮಾಡು ಅಂತ ಅನ್ನಲ್ಲ, ನಾನು ಯಾವತ್ತೂ ಮಾಡಲ್ಲ, ಇವತ್ತೇ ಮಾಡ್ತಿರೋದು. ಗಾಯ್ಸ್, ಬಂದ್ವಿ ತೋಟದ ಹತ್ರ. ಇದು ನಮ್ಮ ಅಜ್ಜಿ ತಾತಂದು ಹೊಲ ತೋಟ ನೋಡಿ ಇದು. ಬಟ್ ನಾವು ಇಲ್ಲಿ ಕಟ್ಟಾಕಲ್ಲ, ಅಲ್ಲಿ ಮುಂದೆ ಇನ್ನೊಂದಿದೆ, ಅಲ್ಲಿ ಆ ಕಡೆದಂತೆ. ಅಲ್ಲಿ ಮುಂದೆ ಅಲ್ಲಿ ಕಟ್ಟಾಕಕ್ಕೆ ಹೋಗ್ತಿದ್ದೀವಿ. ಆಲ್ಮೋಸ್ಟ್ ಬಂದ್ವಿ ಗಾಯ್ಸ್. ಅಷ್ಟಪ್ಪ ಸುಸ್ತಾಗೋಯ್ತು, ಎಷ್ಟು ಬರೋದಕ್ಕೆ ನನಗೆ ಸುಸ್ತಾಗೋಯ್ತು ನೋಡಿ. ಕೋಲ್ ಮಾಡಿಕೊಂಡು ಎಮ್ಮೆನ ಓಡಿಸ್ಕೊಂಡು ಬರ್ತಾಯಿದ್ದೀನಿ. ಹಾಂ, ಬನ್ನಿ, ಇದು ನಿಧಾನಕ್ಕೆ ಹೋಗ್ತಾ ಐತೆ ಇದ್ರ ಜೊತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಗಾಯ್ಸ್, ನನಗೆ ಇದು ರೋಡ್ ಗೊತ್ತಿಲ್ಲ. ಈ ಎಮ್ಮೆ ನನ್ನ ಕರ್ಕೊಬತ್ತೈತೆ ರೋಡ್ ತೋರ್ಸ್ಕೊಂಡು. ಹೆಂಗೆ ನೋಡಿ, ಅದಾಗ ಅದೇ ನಾವು ಸುಮ್ಮನೆ ಇಟ್ಕೊಂಡಿರೋದು ಅಷ್ಟೇ, ಇದ್ರ ಪಾಟಿಗೆ ಇದೇ ಹೋಯ್ತೈತಿ ಎಮ್ಮೆ. ಅದು ಎಷ್ಟು ಬುದ್ಧಿವಂತರು ನೋಡಿ ಎಮ್ಮೆ ಕರ್ಕೊಳ್ಳುವ, ಅವಕ್ಕೂ ದಾರಿ ಗೊತ್ತಿರ್ತದೆ. ನಾನು ಸುಮ್ಮನೆ ಇಟ್ಕೊಂಡಿದ್ದು ನನಗೆ ದಾರಿ ತೋರ್ಸ್ಕೊಂಡು ಸುಮ್ಮನೆ ಹಂಗೆ ಹೋಯ್ತಾ ಐತೆ. ಡೈಲಿ ಬರ್ತದಲ್ಲ, ಗೊತ್ತು ನಿಮ್ಮ ಎಮ್ಮೆ ಕರಿಗೆ. ಎಷ್ಟು ಬುದ್ಧಿವಂತ ಎಮ್ಮೆ ಇದು. ಬನ್ನಿ ಗಾಯ್ಸ್, ಅಲ್ಲಿ ಹೋಗ್ಬಿಟ್ಟು ಕಟ್ಟಾಕ್ಬಿಟ್ಟು ರಿಟರ್ನ್ ಮನೆಗೆ ಆಗೋದು. ಮನೆಗೆ ಹೋಗಿ ಸಿಗ್ತೀವಿ. ಬಂದ್ವಿ ಇವಾಗ.
ಇಲ್ಲಿ ನೋಡಿ, ಇದೆ ಎಷ್ಟು ಚೆನ್ನಾಗೈತೆ ನೋಡಿ ವೆದರ್. ಆಲೆ ಇವಾಗ ಆಲೆ ಮತ್ತೆ ಸೋನೆ ಜಿಡಿ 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 ಅಂತ ಸಣ್ಣ ಸಣ್ಣ ಸೋನೆ ಬರ್ತೈತೆ. ಇಲ್ಲಿ ನಮ್ಮಮ್ಮ ಅಲ್ಲಿ ದನ ಎಲ್ಲ ಕಟ್ಟಾಕ್ ಬತ್ತವ್ರೆ, ಇಲ್ಲಿ ಎಮ್ಮೆ ಕಟ್ಟಾಕ್ತವ್ರೆ. ಈಗ ಇಲ್ಲಿ ಕಟ್ಟಾಕ್ಬಿಟ್ಟು ಅಲ್ಲ ಅಜ್ಜಿ ಇದ್ದಾರೆ, ಕಟ್ಟಾಕ್ಬಿಟ್ಟು ಈಗ ನಮ್ಮ ಅಜ್ಜಿ ತಾತ ಇಲ್ಲೇ ಇರ್ತಾರೆ ಮೇಯಿಸ್ಕೊಂಡು. ಅವ್ರು ಬರೋದು ಮಧ್ಯಾಹ್ನ ಇಲ್ಲ ಸಂಜೆ ಬರ್ತಾರೆ. ನಾವು ನಮ್ಮಮ್ಮ ಹೋಗ್ತೀವಿ ಗಾಯ್ಸ್, ಅಷ್ಟೇ. ಇವಾಗ ನಾವು ಎಲ್ಪ್ ಮಾಡೋಕ್ಕಂತ ನಮ್ಮ ಅಮ್ಮ ಬರುತ್ತೆ, ಯಾಕಂದರೆ ನಮ್ಮ ಅಜ್ಜಿ ತಾತಂಗೆ ಇಷ್ಟೊಂದೆಲ್ಲ ಇಟ್ಕೊಂಬರೋಕ್ಕಾಗಲ್ಲ ಅಲ್ವಾ. ಹಾಂ, ಅಮ್ಮ ಬರುತ್ತೆ. ಇವತ್ತು ನಾನು ಬಂದಿದ್ದೀನಿ, ಇಬ್ಬರು ಬಂದಿದ್ದೀವಿ. ಇವಾಗ ಇದನ್ನ ಕಟ್ಟಾಕ್ಬಿಟ್ಟು ಈಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ನಮ್ಮಮ್ಮ ಇವಾಗ ವಡೆ ಮಾಡ್ತಾರೆ. ವಡೆ ಮಾಡೋ ರೆಸಿಪಿನ ತೋರಿಸ್ತೀನಿ ಬನ್ನಿ. ಮಳೆ ಬತ್ತೈತಾರೆ ಸೋನೆ. ಇವಾಗ ಮನೆಗೆ ಇಷ್ಟೇ ಬಂದು ಹಿಂಗೆ ಕಟ್ಟಾಕೋದು ಹೋಗೋದು ಅಷ್ಟೇ. ಇಲ್ಲ ನಮ್ಮಮ್ಮ ಇವಾಗ ಹುಲ್ ಕುಯ್ಬೇಕು ಇವಾಗ ಕರೆಕ್ಟು. ಸೋನೆ ಬರಂಗಾಗೈತೆ, ನಮ್ಮಮ್ಮ ಹುಲ್ ಕುಯ್ತಾರೆ ಈಗ. ಬನ್ನಿ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಅಲ್ಲೇ ಹೇಳು ಮಳೆ ಬತ್ತೈತೆ ಗಾಯ್ಸ್, ಮಳೆ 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 ನೋಡಿ ಕಾಣ್ತಿದ್ಯಾ? ಮಳೆ ಬರ್ತಾ ಇರೋದು ಗೊತ್ತಾಗ್ತಾಯಿಲ್ಲ. ಅದೇ ಚಿಕ್ಕ ಚಿಕ್ಕ ಮಳೆ, ದೊಡ್ಡ ಮಳೆ ಅಲ್ಲ ಇದು. ಸೋನೆ ಜಿಡಿ ಬೆಳ್ಳಗೆಯಿಂದ ನಿನ್ನೆಯಿಂದ ಹಿಡ್ಕೊಂಡೈತೆ. ಹಳ್ಳಿ ಕಡೆ ಹಿಂಗೆ ಜಿಡಿ ಊದ್ಬಿಟ್ರೆ ಮಳೆ ಬಂದ್ಬಿಟ್ರೆ ಏನು ಕೆಲಸ, ಹಸು ಕರ ದನ ಹಿಡ್ಕೊಂಡಿರೋರು ಏನೂ ಮಾಡೋಕ್ಕಾಗಲ್ಲ ಪಾಪ. ಅವಕ್ಕೆ ಹುಲ್ಲು ಏನೂ ಹೊಂಚೋಕ್ಕಾಗಲ್ಲ. ಬನ್ನಿ ನೋಡೋಣ. ನಮ್ಮಮ್ಮ ಈ ಮಳೆಲೇನೆ ಈ ಸೋನೆಲ್ಲೇ ಕುಯ್ತಾರ ಮೇವನ್ನ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗ್ತಾಯಿದ್ದೀನಿ ಅವ್ರ ತಕ್ಕೆ. ನಾನು ಮುಂದೆ ಬಂದ್ಬಿಟ್ಟೆ, ಅವ್ರು ಅಲ್ಲೇ ಸ್ಟಾಪ್ ಆದರು. ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ ಗಾಯ್ಸ್. ಈಗ ಮನೆಗೆ ಹೋಗೋದಾ ಇಲ್ಲ ಹುಲ್ ಕುಯ್ತಾರೋ ಏನೋ ನೋಡಬೇಕು. ಅಲ್ಲಿ ಕಟ್ಟಾಕಿದ್ವಿ, ಮಳೆ ಸೋನೆ ಬರ್ತೈತೆ, ಅಲ್ಲಿ ಜೋರಾಗೆ ಬಂದ್ಬಿಡ್ತೈತೆ. ಅದಕ್ಕೇನೆ ಇಲ್ಲಿ ನೋಡಿ ನಮ್ಮ ತಾತ ಇಲ್ಲೊಂದು ತೋಟದ ಹತ್ರ ಬಿಸಿಲು ಟೈಮಲ್ಲೆಲ್ಲ ದನಗಳಿಗೆ ಬಿಸಿಲಾಗಬಾರ್ದು ಅಂತ ನೋಡಿ ಈ ಥರ ತೋಟದ ಹತ್ರನೂ ಮಾಡ್ಸೈತೆ. ಹಸು ಕರುಗಳಿಗೆ ಹೆಂಗೆಲ್ಲ ಮಾಡ್ಸೈತೆ. ನಮ್ಮ ಅಮ್ಮ ಈಗ ಇದೇನಮ್ಮ ಎಳ್ಳ ಎಳ್ಳು ಎಳ್ಳು ಬೆಳೆದವ್ರೆ, ಇಲ್ಲಿ ತಡ್ನಿ ಕಾಳು ಬೆಳೆದವ್ರೆ, ಇಲ್ಲಿ ಹಸುಗಳಿಗೆ ಜೋಳನೂ ಹಾಕವ್ರೆ. ಏನೆಲ್ಲ ಮಾಡ್ತಾರೆ ಗಾಯ್ಸ್ ಈ ವಯಸ್ಸಲ್ಲಿ ಇವರು ನಮ್ಮ ಅಜ್ಜಿ ತಾತಾರು. ಬನ್ನಿ ಗಾಯ್ಸ್, ಇವಾಗ ಮನೆಗೆ ಹೋಗೋಣ ಅನ್ಕೊಂಡು ಸೋನೆ ಬತ್ತೈತೆ ನೋಡಿ, ನೆಂದಾಕ್ಬಿಟ್ಟಿದ್ದೀವಿ. ಇವಾಗ ಹೆಂಗೆ ಈ ಮಳೇಲಿ ಹೆಂಗೆ ಹೋಗೋದು ನಾವು ಮನೆಗಂಟ? ಅದಕ್ಕೇನೆ ಇಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ ಇವಾಗ. ಬನ್ನಿ ಇವಾಗ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಸುಸ್ತಾಯಿತು, ನೀರು ಕುಡ್ದು ಕೂತಿದ್ದೀನಿ. ಈಗ ನಮ್ಮಮ್ಮ ವಡೆಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತವ್ರೆ. ಯಾವ ರೀತಿ ವಡೆ ಮಾಡ್ತಾರೆ, ನಾನು ಎಲ್ಲನೂ ಮಾಡೋದು ತೋರ್ಸೋಣ ಅಂದ್ಕೊಂಡೆ. ಬಟ್ ನಮ್ಮಮ್ಮ ಎಲ್ಲ ಅಂದರೆ ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ಚಿಕ್ಕಿನುಂಡೆ, ಕರ್ಜಿಕಾಯಿ ಇಷ್ಟು ಮಾಡಾಕಿದ್ದಾರೆ. ಈಗಿರೋದು ಒಂದೇ ವಡೆ, ಅದೊಂದು ವಡೆ ಬೇಯಿಸಿದ್ರೆ ಎಲ್ಲ ಆಗುತ್ತೆ. ಈಗ ಎಲ್ಲ ರೆಡಿ ಮಾಡ್ಕೊತವ್ರೆ. ಇಲ್ಲಿ ಸಬ್ಸಿಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಕಾಯಿ, ಅದಾದಮೇಲೆ ಅಲ್ಲಿ ಇದೇನಮ್ಮ ಇದು? ಇದು ಬಂದ್ಬಿಟ್ಟು ಕಡಲೆ ಬೇಳೆ ಪುಡಿ ಮಾಡ್ಕೊಂಡವ್ರೆ, ಮಿಲ್ಲಿ ಕೊಟ್ಟಿದ್ರು. ಇಲ್ಲಿ ಅರಿಶಿನ ಪುಡಿ, ಅದಾದಮೇಲೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇಷ್ಟು ಮಾಡ್ಕೊಂಡಿದ್ದಾರೆ ನೋಡಿ. ಇದು ಕಾಯಿ, ಇದು ಶುಂಠಿ ಅಂತೆ. ಇವಾಗ ಯಾವ ರೀತಿ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದೆ. ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಶುಂಠಿ ಇಲ್ಲಿದೆ, ಶುಂಠಿ ಇಷ್ಟು ಗಾಯ್ಸ್. ಇದು ನೀವು ಮನೇಲೇ ಪುಡಿ ಮಾಡ್ಕೋಬೋದು. ನಮ್ಮ ತಾತ ಮಿಲ್ಗೆ ಹೋಗಿ ಕಾಳನ್ನ ಮಿಲ್ ಮಾಡಿಸ್ಕೊಬಂದವ್ರೆ. ಇದೆಲ್ಲ ಎಲ್ಲನೂ ಇದಕ್ಕೆ ಹಾಕಿದ್ದಾರೆ. ಚಾಕು ಈ ಎಲ್ಲ ಈಚೆ ಕಡೆ ಇತ್ತು, ಈಚೆ ಕಡೆ ನೋಡಿದ್ದು ಚಾಕು. ಈ ಹಬ್ಬ ಅಂತ ಬಂದ್ಬಿಟ್ರೆ ಮನೇಲಿ ಏನೇನು ಸಾಮಾನುಗಳು ಎಲ್ಲೆಲ್ಲಿ ಅವೆ ಇರ್ತವೆ ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್. ಅಯ್ಯಪ್ಪ, ಇಲ್ಲಿ ಕಟ್ ಮಾಡ್ತಿದ್ದಾರೆ ನೋಡಿ ನಮ್ಮಮ್ಮ. ತೋರ್ಸಮ್ಮ ಮುಖನ. ಹಾಂ, ಅಮ್ಮ ಮುಖ ಮಾತ್ರ ತೋರ್ಸಲ್ಲ. ಇಲ್ಲಿ ಶುಂಠಿ ಹಾಕ್ತಾರೆ. ಇವೆಲ್ಲ ರುಬ್ಕೋಬೇಕು, ದಪ್ಪ ದಪ್ಪಗೆ ರುಬ್ಕೋಬೇಕು ಅಂತಾನೆ, ಸಣ್ಣಕ್ಕೆ ರುಬ್ಕೋಬೇಕು.
ಇವೆಲ್ಲ ಹಂಗೆ ಹಾಕೋದು.
ಇದೆಲ್ಲ ಹಂಗೆ ಹಾಕೋದು ಗೊತ್ತು ನನಗೂ. ಇದನ್ನ ಅದು ಮಾತ್ರ ರುಬ್ಕೊಂಡು ನೆಕ್ಸ್ಟು ಯಾವ ಥರ ಇರುತ್ತೆ ಅಂತ ತೋರಿಸ್ ಗಾಯ್ಸ್.
ಖಾರ ಮಾತ್ರ ರುಬ್ಬೋದು.
ಇವಾಗ ಚಕ್ಲಿ ನಿಪ್ಪಟ್ಟೆಲ್ಲ ತೋರಿಸ್ತೀನಿ ರೀ. ಅಶ್ಯಪ್ಪ, ಯಾಕೆ ಅಷ್ಟೊಂದು ಮಾಡೋರೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದು ಇವೆಲ್ಲ, ಇದು ಕಜ್ಜಾಯ, ಇದು ಚಕ್ಲಿ, ಇದು ಚಕ್ಲಿ, ಇದು ನಿಪ್ಪಟ್ಟು, ಕರ್ಜಿಕಾಯಿ, ಇದು. ಇವಾಗ ಎತ್ತಿ ತೋರಿಸ್ಬೇಕಲ್ವ. ಇಲ್ಲಿ ಚಕ್ಲಿ, ಇದು ಚಕ್ಲಿ ಎಲ್ಲ ಅಲ್ಲಿ ಬಾಕ್ಸ್ ಬಾಕ್ಸ್ ಕಟ್ಲೆ ಕಟ್ಟಿ ಮಡ್ಗವ್ರೆ. ಇವಾಗ ಇಲ್ಲಿ ಅಪ್ಪ ಹೆಂಗಪ್ಪ ಅಂತಂದರೆ, ಇವಾಗ ನೆಂಟ್ರುಗಳು ಬರ್ತಾರಲ್ವ, ನೆಂಟ್ರುಗಳಿಗೆಲ್ಲ ಹೇಳಿರ್ತಾರೆ. ಅದೇ ಜಾಸ್ತಿ ಜೋರಾಗೇನು ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ತವ್ರೆ. ಬರೋ ನೆಂಟ್ರುಗಳಿಗೆ ಮಟನ್ ದಿನ ಬರ್ತಾರೆ ಆಲ್ಮೋಸ್ಟ್ ಎಲ್ಲ ನೆಂಟ್ರುಗಳನ್ನು. ಮಟನ್ ದಿನ ಬಂದು ತಿಂದ್ಬಿಟ್ಟು ಅವರಿಗೆ ಒಂದು ಕವರಲ್ಲಿ ಎಲ್ಲ ಏನೇನು ಮಾಡಿರ್ತಾರೆ ಒಂದು ಎರಡು ಎರಡು ಮೂರು ಮೂರು ಹಾಕ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಆ ಥರ ಇಲ್ಲಿ ನಮ್ಮ ಅಜ್ಜಿ ನಡ್ಸ್ಕೊಂಡ್ ಬಂದಿರೋದು. ಅದಕ್ಕೆ ಅಷ್ಟೊಂದು ಮಾಡಿಟ್ಕೊಂಡವ್ರೆ. ಎಲ್ಲರೂ ಬಂದವ್ರಿಗೆಲ್ಲನೂ ಕೊಟ್ಟು ಕವರ್ಗೆ ಹಾಕಿ ಕೊಟ್ಟು ಕಳಿಸ್ತಾರೆ ಇಲ್ಲಿ ಆ ಥರ. ಬನ್ನಿ, ಇದನ್ನು ಇವಾಗ ರುಬ್ಕೊಂಬರೋಣ. ಶುಂಠಿ ಕೂದು ಹಾಕಿದ್ದಾರೆ. ಇವಾಗ ಇದನ್ನು ರುಬ್ಕೊಂಬರೋಕ್ಕೆ ಹೋಗೋಣ ಬನ್ನಿ. ಇವಾಗ ಹಿಂಗೆ ರುಬ್ಕೊಂಡು ಬಂದಿದ್ದಾರೆ. ಇವಾಗ ಇದಕ್ಕೆ ಏನಪ್ಪ, ಈರುಳ್ಳಿ. ಇದು ಈರುಳ್ಳಿ ಸಾಕಾಗಲ್ವೇನಮ್ಮ?
ಇನ್ನೂ ಇಷ್ಟು ಈರುಳ್ಳಿ ಬೇಕಂತೆ. ಇದೆಷ್ಟು ಈರುಳ್ಳಿ ಇರ್ಬೋದು? ಒಂದು ಐದಾರು ಇರ್ಬೋದು ಈರುಳ್ಳಿ. ಎಲ್ಲ ಇದು ಪೇಸ್ಟ್ ಮಾಡಿದ್ದಾರೆ. ಇವಾಗ ಅದಕ್ಕೆ ಈರುಳ್ಳಿ, ಇವೆಲ್ಲ ಈರುಳ್ಳಿ ಕುಯ್ತೀರಾ? ಈ ಎಲ್ಲ ಈರುಳ್ಳಿ 2, 4, 6, 8, 8 ಈರುಳ್ಳಿ ಕುದ್ಬಿಟ್ಟು ಇವೆಲ್ಲ ಒಟ್ಟಿಗೆ ಹಾಕಿ ಕಲಸಿದ್ರು ಬಿಟ್ರೆ ಸ್ವಲ್ಪ ಹೊತ್ತು ಒಂದು ಅರ್ಧ, ಹಾಂ,
ಇದು 2 kg ಇರೋದು, 2 kg ಇರೋದು ಕಾಳು ಕೊಡು.
2 kg ಕಾಳಿಗೆ ಇಷ್ಟೆಲ್ಲ ಮಾಡಬೇಕು ಗಾಯ್ಸ್. ಇವಾಗೆಲ್ಲ ಎಲ್ಲ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಇದನ್ನು ನೆನೆಯಕ್ಕೆ ಬಿಡ್ಬೇಕು ಸ್ವಲ್ಪ ಹೊತ್ತಾನೆ. ಯಾಕೋ ನನಗೆ ಸಣ್ಣ ಆಯಿತು ಅನ್ನಿಸ್ತಲ್ವ ಕಾಳು.
ಮಾಡಿಕೊಳ್ಳೋದು ಮಡಿಕೊಂತ ನಾವು.
ಮಡಿಕೊಂಡು ತಿನ್ನೋಕ್ಕೆ ಅಂದರೆ ಅಪ್ಪರ ದಿನ ಮಡಿಕೊಂಡು ತಿನ್ನೋಕ್ಕೆ ಈ ಥರ ಸಣ್ಣಕ್ಕೆ ಮಾಡಿಸ್ಬೇಕಂತೆ. ಅಕಸ್ಮಾತ್ ಅವಾಗಲೇ ಮಾಡ್ಕೊಂಡು ಆವಾಗಲೇ ತಿನ್ನೋದಕ್ಕೆ ದಪ್ಪ ದಪ್ಪಕ್ಕೆ ಇದ್ರಾಗುತ್ತೆ. ಎಲ್ಲ ಮಸಾಲಗಳು ಹುಯ್ಕೊಂಡಿದ್ದಾರೆ ಇವಾಗ.
ಉಪ್ಪಿನ ಪುಡಿ ಕೊಡು.
ಉಪ್ಪಿನ ಪುಡಿ ಇಲ್ಲಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾರೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ಇವಾಗ ಈರುಳ್ಳಿ ಕುಯ್ಯಲ್ವೇನಮ್ಮ? ನೋಡೋಣ ಇರಿ. ಆ ಈರುಳ್ಳಿನೇ ಸಾಕಾಗುತ್ತೆ ಅಂತಂದರೆ ಈ ಈರುಳ್ಳಿ ಕುಯ್ಯಲ್ಲ. ಆ ಈರುಳ್ಳಿ ಏನು ಸಾಕಾಗಲ್ಲ ಅಂತಂದರೆ ಈರುಳ್ಳಿ ಕುಯ್ಕೋಬೇಕಾಗುತ್ತೆ. ಇದನ್ನು ಹಿಂಗೆ ನೀಟಾಗಿ ಕಲಸ್ಕೊಬೇಕು, ಮಸಾಲ ಎಲ್ಲದಕ್ಕೂ ಹಿಡಿಯೋ ಥರ. ನೀರು ಬೇಕಾ?
ಇಲ್ಲಿ.
ತಂದಿದ್ದಾರೆ ಇಲ್ಲಿ ಬಾಟ್ಲಲ್ಲಿ ನೀರು ತಂದಿದ್ದಾರೆ. ಇವಾಗ ಇದನ್ನು ಬಿಚ್ಚಿ ಇದಕ್ಕೆ ಊದ್ಬಿಟ್ಟು ಅಲ್ಲಾಡಿಸಿ ಹಿಂಗೆ ಉಯ್ಬೇಕು ಅಷ್ಟೇ. ಎಲ್ಲನೂ ಕಲಸಿ ಇವಾಗ ಇದು ಕಲಿಸ್ಬಿಟ್ಟು ಸಿಗ್ತೀನಿ ಗಾಯ್ಸ್. ಇವಾಗ ಕಲಸಿ ಇಕ್ಕಿದ್ದಾರೆ. ಈ ಅದಕ್ಕೆ ಬರಬೇಕು. ಈರುಳ್ಳಿ ಯಾಕೋ ಕಡಿಮೆ ಆಗುತ್ತಂತೆ, ಅದಕ್ಕೆ ನಮ್ಮಮ್ಮ ಕುಯ್ತವ್ರೆ ಈರುಳ್ಳಿನ ನೋಡಿ. ಇವಾಗ ಅದಕ್ಕೆ ಎಷ್ಟು ಬೇಕಷ್ಟು ಈರುಳ್ಳಿ ಕುದ್ಬಿಟ್ಟು ಮತ್ತೆ ಇದಕ್ಕೆ ಮಿಕ್ಸ್ ಮಾಡಿ ಈಗ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಟ್ಟು ಬೇಯಿಸೋದು ಅಷ್ಟೇ. ನಾನು ತೊಡ್ತೀನಿ, ನಮ್ಮಮ್ಮ ಬೇಯಿಸುತ್ತೆ. ಇವಾಗ ನೋಡಿ ಈ ಥರ ಆಗಿದೆ. ಈ ಥರ ಮಾಡ್ಕೊಬೇಕು. ಇನ್ನು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ನೀಟಾಗಿ ಕಲಸಿದ್ದಾರೆ. ಇದನ್ನು ಇವಾಗ ತಟ್ಬಿಟ್ಟು ಬೇಯಿಸ್ಬೇಕು. ಇವಾಗ ಅಲ್ಲಿ ಬೇಯಿಸೋಕ್ಕೆಲ್ಲ ರೆಡಿ ಮಾಡ್ಕೊತಾರೆ. ಇದು ಏನಾಗ್ಬಿಟ್ಟೈತೆ ಗೊತ್ತಾ ಗಾಯ್ಸ್, ನಾವು ಹೊಲ್ದ ಹತ್ರ ಹಂಗೆ ಹೋಗ್ಬಿಟ್ಟಿದ್ದೀವಿ. ಸೊಂಪ್ ಹಾಫೇ ಮಾಡಿಲ್ಲ ನಾವು. ನೀರೆಲ್ಲ ತುಂಬ್ಕೊಂಡು ಎಲ್ಲ ಹರಿದ್ಬಿಟ್ಟು ನಾವು ಹೋಗ್ಬಿಟ್ಟೈತೆ ಹಂಗೇನೆ ಒಳಗಡೆ. ಇವಾಗ ಅದನ್ನ ಇಲ್ಲೇ ನಾವು ಬೇಯಿಸೋದು, ಇಲ್ಲೇ ನಾವು ಇವಾಗ ಬೇಯಿಸ್ಬೇಕಾಗಿರೋದು. ನೀರೆಲ್ಲ ಹರಿದ್ಬಿಟ್ಟೈತೆ, ಅದಕ್ಕೆ ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇವಾಗ ಬೇಯಿಸ್ಬೇಕೀಗ. ನಾನು ತೊಟ್ಕೊಡ್ತೀನಿ, ನಮ್ಮಮ್ಮ ಬೇಯಿಸುತ್ತೆ ಗಾಯ್ಸ್. ಇಷ್ಟೇ ಗಾಯ್ಸ್. ಇವಾಗ ನಮ್ಮಮ್ಮ ಉಂಡೆ ಮಾಡ್ಕೊಡ್ತಾವ್ರೆ, ನಾನು ತೊಡ್ತಾ ಇದ್ದೀನಿ. ಅಮ್ಮ ಗಟ್ಟಿ ಆಯ್ತು ಕಣಮ್ಮ.
ಈಗ ಹಿಂಗೆ ತೊಟ್ಬಿಟ್ಟು ಆ ಎಣ್ಣೆ ಕಾದ್ಮೇಲೆ ಹಾಕೋದು ಅಷ್ಟೆ. ನಂಗೆ ಇದೊಂದೇ ಚೆನ್ನಾಗಿ ಕೆಲಸ ಬರೋದು, ಅದು ತೊಟ್ಟ ಕೆಲಸ. ನೋಡಿ ಹಿಂಗೆ ತೆಳ್ಳಗೆ ತಟ್ಟಬೇಕು ಇದನ್ನ. ಆ ಗಟ್ಟಿಗೆ ಅಕಸ್ಮಾತ್ ಒಬ್ಬೊಬ್ರು ಹೆಂಗೆ ಮಾಡ್ತಾರಪ್ಪ, ಸುಮ್ಮನೆ ಹಿಂಗೆ ಹಿಂಗೆ ಗಟ್ಟಿಗೆ ತಟ್ಬಿಟ್ಟು ಇದು ಮಾಡ್ತಾರೆ. ಅದು ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ, ಬರೀ ಒಂದಿನ ಎರಡು ದಿನ ಅಷ್ಟೇನೆ ಇಟ್ಕೊಳಕ್ಕಾಗೋದು. ಈ ಥರ ನಾವು ತೆಳ್ಳಗೆ ತಟ್ಟಿದ್ರೆ ಜಾಸ್ತಿ ದಿನ, ಒಂದು 15 ದಿನ ಗಂಟೆ ಇಟ್ಕೋಬೋದಾ, ಒಂದು ತಿಂಗಳು ಗಂಟ್ಲೆ ಇಟ್ಕೋಬೋದು. ಈ ಥರ ತೆಳ್ಳಗೆ ಕಟುಮ್ ಅನ್ಬೇಕದು, ಬಾಯಿಗೆ ಸಿಕ್ಕಿದ್ರೆ ಮೆತ್ತ ಮೆತ್ತಗೆಲ್ಲ ಕಟುಮ್ ಕಟುಮ್ ಅಂತ ಇರುತ್ತೆ. ಹಿಂಗೆ ತಟ್ಕೊಂಡು ತಟ್ಟ ಎಲ್ಲ ಆದಮೇಲೆ ಅಲ್ಲಿ ಒಳಗಡೆ ಹಾಕಿದ್ಮೇಲೆ ಹಾಕ್ತಕ್ಕೆ ಸಿಗ್ತೀನಿ. ಇವಾಗ ಇಷ್ಟೆಲ್ಲ ತೊಟ್ತೀನಿ, ತೊಟ್ಬಿಟ್ಟು ಸಿಗ್ತೀನಿ. ಎಣ್ಣೆ ಕಾದಿದೆ ಇವಾಗ. ನಂದು ತೊಟ್ಟಾಗಿತ್ತು, ಎಣ್ಣೆ ಕಾದೈತೆ. ಇವಾಗ ಹಿಂಗೆ ಎತ್ತಿ ಎತ್ತಿ, ಅದಕ್ಕೆ ಬಟ್ಟೆಲಿ ಬಟ್ಟೆ ಹಾಕೊಂಡು ತಟ್ಟಿದ್ರೆ ಹಿಂಗೆ ಎತ್ತಕ್ಕೆ ಈಸಿ ಆಗುತ್ತೆ. ಇವಾಗ ಬಟ್ಟೆಲಿ ಹಿಂಗೆ ತೊಟ್ಟು ತಟ್ಟಿ ಕಿತ್ತೋಗಲ್ಲ ಅವಾಗ. ಇದು ಹಿಂಗೆ ಕರೆಕ್ಟ್ ಚೆನ್ನಾಗಿ ಬರುತ್ತೆ ಹಿಂಗೆ.
ಇದೊಂದು ತೊಟ್ಕೊಟ್ಬಿಟ್ಟು ಸ್ವಲ್ಪ ಗಟ್ಟಿ ಹಾಕ್ಬಿಡು.
ಇಷ್ಟೇ. ವಡೆ ಎಲ್ಲ ಮಾಡೋದ್ಕಿಂತ ವಡೆ ಮಾಡೋದೇ ಈಸಿ, ಈಸಿ ಆ್ಯಂಡ್ ಈಸಿ ಕೆಲಸ ವಡೆ ಮಾಡೋದು. ಈ ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡೋದ್ಕಿಂತ. ಹಿಂಗೆ ತಟ್ಟಿ ತಟ್ಟಿ ಹಿಂಗೆ ಕೊಟ್ಟರೆ ಮುಗೀತು. ಇವಾಗ ಅದು ಬೇಯಬೇಕಷ್ಟೆ. ಇವಾಗ ಮತ್ತೆ ಇವನ್ನೆಲ್ಲ ತಟ್ಟಬೇಕು ಗಾಯ್ಸ್. ಇವಾಗ ನೋಡಿ ಒಂದು ಹುಬ್ಬೆ ಬೇಯಿಸಿದ್ದಾರೆ. ಬೇಯಿಸ್ಬಿಟ್ಟು ಇಲ್ಲಿ ಹೆಂಗಪ್ಪ ಅಂತಂತಂದರೆ ಹಂಗೆ ನಾವು ಟೇಸ್ಟ್ ಮಾಡೋಂಗಿಲ್ಲ. ಎಡೆಗೆ ಸಪ್ರೇಟ್ ಇವ್ರು ದೇವ್ರಿಗೇನೋ ಆಗಲ್ಲ ಅಂತ ಏನೇನೋ ಇವ್ರದ್ದು ನಮ್ಮ ಅಜ್ಜಿ ತಾತನ ಗೊತ್ತಿರ್ತಾರೆ, ಶಾಸ್ತ್ರ ಸಂಪ್ರದಾಯ ಜಾಸ್ತಿ. ದೇವ್ರಿಗೆ ಎಡೆ ಗಿಡಕ್ಕಿಂತ ತಿನ್ನಂಗಿಲ್ಲ ಅಂದ್ಬಿಟ್ಟು ಅದಕ್ಕೆ ದೇವರಿಗೆ ಸಪ್ರೇಟ್ ಎತ್ತು ಮಡ್ಬಿಡ್ತೀವಿ, ಹೆಂಗೆ ಎಂಜಲು ಮಾಡೋಂಗಿಲ್ಲ ಅಂತ ಎತ್ಬಿಟ್ಟು ಇವಾಗ ಟೇಸ್ಟ್ ಮಾಡ್ಬೋದು. ಇವಾಗ ನೋಡಿ ಆಗಿದೆ ನೋಡಿ, ಏನು ಚೆನ್ನಾಗಿ ಬಂದೈತೆ ಅಂತಂತಾರೆ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ. ತಿಂತೀನಿ ಇವಾಗ ಹೆಂಗೈತೆ ಅಂತ ನೋಡಿ. ಕಟುಮ್ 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 ಅಂತೈತೆ. ಹೆಂಗೈತೆ ಟೇಸ್ಟು? ಹೆಂಗೈತೆ ಹೇಳು?
ಚೆನ್ನಾಗೈತೆ.
ಚೆನ್ನಾಗೈತೆ. ನೀನು ತಿಂದೇನಮ್ಮ? ಹೆಂಗೈತಮ್ಮ? ಸಕ್ಕತ್ತಾಗೈತೆ ನಿಜವಾಗ್ಲೂ, ಸೂಪರಾಗಿ ಬಂದೈತೆ. ಇವಾಗ ಇಷ್ಟೇ ವಡೆ, ಎಷ್ಟೇ ಕಷ್ಟ ವಿಡಿಯೋ, ಇನ್ನೇನು ಏನಿಲ್ಲ. ಬನ್ನಿ, ಈಗ ಟೈಮ್ ಆಲೆ 12:30, 12:30 ಆಗತ್ತೆ. ನಮ್ಮ ತಾತ ಒಳ್ಳೆದ್ರಿಂದ ಬಂದ್ಬಿಡುತ್ತೆ. ಅದಕ್ಕೆ ಈ ಕಡೆ ರೈಸ್ ಇಟ್ಟಿದ್ದೀನಿ, ಈ ಕಡೆ ಟೊಮೊಟೊ ರಸಮ್ ಮಾಡೋಣ ಅಂತ ಟೊಮೊಟೊ ಬೇಯಿಸ್ತಾ ಇದ್ದೀನಿ. ಇಲ್ಲಿ ರೈಸು ಇಟ್ಟಿದ್ದೀನಿ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅನ್ನ ಮಾಡಿ ರಸಮ್ ಮಾಡಿ ನಮ್ಮ ತಾತ ಅಜ್ಜಿಗೆ ಊಟ ಕೊಡಬೇಕಷ್ಟೆ. ಇದಿಷ್ಟೇ, ಇನ್ನೇನಿಲ್ಲ. ಆಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಅದು ಮನೆ ಕ್ಲೀನ್ ನಾನು ಮಾಡಲ್ಲ, ಮಾಮ ಮಾಡ್ಕೊಳ್ಳುತ್ತೆ.
ಮಮ್ಮಿ, ಇದು ಇನ್ನೂ ಇಷ್ಟು ಮಾಡಬೇಕು, ಅಷ್ಟು ಮಾಡಿ ಮಾಡಬೇಕು. ಅದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಅಷ್ಟೆಲ್ಲ ಮಾಡಿ ಸಿಗ್ತೀವಿ ಫ್ರೆಂಡ್ಸ್. ಗಾಯ್ಸ್, ಇವಾಗ ವಡೆ ಎಲ್ಲ ಬೇಸಾಯಿತು. ಬೇಯಿಸಿ ಮನೆ ಕ್ಲೀನ್ ಮಾಡಿದ್, ಊಟ ಎಲ್ಲ ಮಾಡಿ, ನಮ್ಮ ಅಜ್ಜಿ ತಾತ ಬಂದರು, ಅವ್ರಿಗೆ ಊಟ ಹಾಕ್ಕೊಟ್ಟು ನಾವು ಊಟ ಮಾಡಿ ಮನೆ ಕ್ಲೀನಿಂಗ್ ಆಯಿತು ಗಾಯ್ಸ್. ನಾನು ಅಂದ್ಕೊಂಡೆ ನಮ್ಮ ಅಮ್ಮನೇ ನಮ್ಮ ಅಮ್ಮನ ಕೈಲಿ ಮಾಡ್ಸೋಣ ಅಂತ. ನಮ್ಮಮ್ಮ ಟೈಮ್ ಆಗಿಬಿಡುತ್ತೆ, ನಾನು ಹೊಲ್ದ ಹತ್ರಕ್ಕೆ ಹೋಗಬೇಕು, ಇನ್ನೂ ಹುಲ್ ಕುಯ್ಬೇಕು, ಅದು ಇದು ಅಂದ್ಬಿಟ್ಟು ನನ್ನ ಕೈಲೇ ಮಾಡಿಸಿದ್ರು. ಇಲ್ಲಿ ವಡೆ ಮಾಡಿ ಇದ್ರಲ್ಲಿ ಇಟ್ಟವ್ರೆ. ಇದರಲ್ಲಿ ಎಲ್ಲ ಇಲ್ಲೆಲ್ಲ ಜೋಡಿಸಿ ನಾನು ಮನೆಯೆಲ್ಲ ನೀಟಾಗಿ ಪಾತ್ರೆ ಎಲ್ಲ ತೊಳೆದು, ಪಾತ್ರೆ ನಮ್ಮಮ್ಮ ತೊಳ್ಕೊಟ್ರು ಗಾಯ್ಸ್. ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ಹಬ್ಬದ ಸಾಮಾನುಗಳು ಎಡೆಗಿಕ್ಕಕ್ಕೆಲ್ಲ ಎಲ್ಲ ಜೋಡಿಸಿ ನಾನು ಇಲ್ಲಿ ನೀಟಾಗಿ ಮನೆ ಸೀಟಿ ಈಗ ಒಂದು ಕೆಲಸ, ದೇವ್ರ ಮನೆ ಒಂದು ಕ್ಲೀನ್ ಮಾಡಬೇಕು. ಇನ್ನೆಲ್ಲ ನೀಟಾಗಿ ಜೋಡಿಸಿ ಈಚೆ ಕಡೆ ತೊಳೆಯೋಷ್ಟ್ರಲ್ಲಿ ನಮ್ಗೆ ಸಾಕು ಸಾಕಾಗೋಯ್ತು ಗಾಯ್ಸ್. ಇದು ಆ್ಯಕ್ಚುಲಿ ಇದನ್ನು ಯಾಕಂದರೆ ಒಳಗಡೆ ನಮ್ದು ಅಡುಗೆ ಮಾಡಲ್ಲ ನಾವು. ಒಳಗಡೆ ಎಲ್ಲನೂ ಎಲ್ಲ ತಂದು ಇವಾಗೆಲ್ಲ ಇಲ್ಲೇ ಕೂತಿರ್ತಾರ, ಅಲ್ಲಿಂದ ಯಾರು ಇಲ್ಲಿ ಗಂಟ ತೊಗೊಂಬರೋದಂತ ಅಲ್ಲೊಂದು ಗ್ಯಾಸ್ ಇಟ್ಕೊಂಡಿದ್ವಿ, ಅದು ನಾರ್ಮಲ್ ಆಗಿ ಇಟ್ಕೊಂಡಿದ್ವಿ. ಇದು ನಾನ್ ವೆಜ್ ಮಾಡಬೇಕಂತ ಇಟ್ಕೊಂಡಿದ್ದು. ಇದು ಏನಪ್ಪ ನಾನ್ ವೆಜ್ ಏನಾರ ಮಾಡಿದಾಗ ಇಲ್ಲಿ ಏನಪ್ಪ ಅಂತಂದರೆ ನಾನ್ ವೆಜ್ ಒಳಗಡೆ ಮಾಡಲ್ಲ. ಸೊ ಅದಕ್ಕೆ ಈಚೆ ಕಡೆ ಗ್ಯಾಸ್ ಇಟ್ಟಿದ್ವಿ. ಅದು ಏನಾಗ್ಬಿಡ್ತು ಇವಾಗ ಅಂತಂದರೆ ನಾವು ವೆಜ್ಜು ನಾನ್ ವೆಜ್ ಎಲ್ಲ ಇಲ್ಲೇ ಮಾಡ್ತೀವಿ, ಅಲ್ಲಿ ಏನು ಮಾಡಲ್ಲ, ಎಲ್ಲ ಇಲ್ಲೇ ತಂದು ಇಟ್ಕೊಂಡ್ಬಿಟ್ಟಿದ್ವಿ. ಬೇಸಿಕ್ಸ್ ಏನೇನು ಬೇಕಂದ್ಬಿಟ್ಟು ಎಲ್ಲ ಇಲ್ಲೇ ಮಾಡ್ತೀವಿ. ಇಲ್ಲೇ ಜಾಸ್ತಿ ಗಲೀಜಾಗ್ಬಿಟ್ಟಿತ್ತು, ಎಲ್ಲ ನೀಟಾಗಿ ತೊಳ್ದು, ಎಲ್ಲ ನೀಟಾಗಿ ತೊಳ್ದು ಈಚೆ ಎಲ್ಲ ತೊಳೆದು ಸಾಕು ಸಾಕಾಗೋಯ್ತು ಗಾಯ್ಸ್. ಇಲ್ಲಿ ನೋಡಿ ಎಲ್ಲ ನೀಟಾಗಿ ತೊಳೆದು ಇಲ್ಲಿ ಇವಳು ಬೇಡ ಬೇಡ ಅಂದರೆ ಏನೇನೋ ಮಾಡ್ತಾವಳೆ ಕೆಲಸಗಳನ್ನ. ಇದೊಂದು ಇದಕ್ಕೆ ಇದನ್ನ ಇವಳಿಗೆ ಬಿಟ್ಟಿದ್ದೀನಿ, ಇದನ್ನು ಇದು ತೊಳಿ ಅಂತ ತೊಳಿತಾವಳೆ. ಎಲ್ಲ ತೊಳೆದ್ವಿ, ಮೇಲಿಂದ ಮೆಟ್ಲೆಲ್ಲ ತೊಳೆದು ಎಲ್ಲ ಒಣಗಿದೆ. ಹೆಂಗೋ ನಮ್ಮ ತಾತ ನಮ್ಮ ಅಜ್ಜಿ ಬರೋಷ್ಟ್ರಲ್ಲಿ ಒಣಗಬೇಕು ಅಂದ್ಕೊಂಡು ಎಲ್ಲ ಒಣಕೊಂಡಿದ್ವಿ. ಮತ್ತೆ ಗಲೀಜು ಮಾಡ್ತಾರೆ ಮತ್ತೆ. ಇವಾಗ ಹೆಂಗಪ್ಪ ಅಂತಂದರೆ ಅಲ್ಲಿ ಹೊಲ್ದತ್ರಕ್ಕೆ ಹೋಗ್ತಾರಾ, ಅಲ್ಲಿ ತಪ್ಪೆ ಅದು ಇದು ಎಲ್ಲ ತುಳ್ಕೊಂಬರ್ತಾರೆ, ಎಲ್ಲ ಹಿಂಗೆ ಬಂದ್ಬಿಡ್ತಾರೆ ಒಂದೇ ಸಲ, ಅರ್ಜೆಂಟ್ ಆಗೈತೆ ಹಾಲು ಕರಿಬೇಕು ಹಂಗೆ ಹಿಂಗೆ ಅಂತ ಗಲೀಜೇ ಆಗೋಗ್ಬಿಡುತ್ತೆ. ಇವಾಗ ನಾನು ಸ್ವಲ್ಪ ಮುಖ ಎಲ್ಲ, ಯಾಕಂದರೆ ಬೆಳಗ್ಗೆನೇ ನಾನು ಸ್ನಾನ ಮಾಡ್ಕೊಂಡಿದ್ದೀನಿ, ಇವಾಗ ಸ್ವಲ್ಪ ಮುಖ ಕೈಕಾಲು ತೊಳ್ಕೊಂಡು ದೇವ್ರ ಮನೆ ಇದೊಂದು ಕ್ಲೀನ್ ಮಾಡಿದ್ರೆ ನಾಳೆ ಹಬ್ಬಗೆ ರೆಡಿ. ನಾಳೆ ಇನ್ನೇನು ಕೆಲಸ ಉಳ್ದಿರಲ್ಲ, ಹಾಗೆ ಮೇಲ್ಮೇಲೆ ಹಂಗೆ ಮನೆಯೆಲ್ಲ ಇಟ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಎಡೆ ಹಾಕೋದಷ್ಟೇ. ನಾಳೆ ಮಾಡ್ಕೊತೀನಿ ನೆಕ್ಸ್ಟ್ ವೀಡಿಯೋ. ಇವತ್ತು ಇಷ್ಟು ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನೇನಿಲ್ಲ, ಇನ್ನೇನು ನಾರ್ಮಲ್ ಇವಾಗ ಪೂಜೆ ಮಾಡೋದಷ್ಟೇ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋದಷ್ಟೇ, ಇನ್ನೇನೂ ಇಲ್ಲ, ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಆಗಿದೆ ಅಂತ ಅಂದ್ಕೊತೀನಿ. ಹಿಂಗೆ ಸಣ್ಣ ಇಲ್ಲಿ ಹೆಂಗಿರ್ತೀನಿ ನಮ್ಮ ಅಜ್ಜಿ ಮನೆಗೆ ಬಂದು ಯಾವ ಥರ ಇಷ್ಟೊಂದೆಲ್ಲ ನಾರ್ಮಲ್ ಡೇಸೆಲ್ಲ ಬಂದರೆ ಇಷ್ಟೊಂದೆಲ್ಲ ಕೆಲಸ ಇರಲ್ಲ.
ಇವತ್ತು ಅಷ್ಟೇ, ಯಾಕಂದ್ರೆ ಹಬ್ಬ ಇರೋದ್ರಿಂದ ಈ ಥರ ಕೆಲಸಗಳು ಬಂದೈತೆ ಅಷ್ಟೇ. ಇನ್ನು ಆರಾಮಾಗಿ ಬರೋದು, ತಿನ್ನೋದು, ಉಣ್ಣೋದು, ಮಲ್ಕೊಳ್ಳೋದು, ಇಷ್ಟೇ ಕೆಲಸ ಇದೆ ಗೈಸ್. ಇವತ್ತಿಂದು ರ್ಯಾಂಡಮ್ ಬ್ಲಾಗ್, ಸುಮ್ಮನೆ ಏನೇನು ಮಾಡಿದ್ದು ಅಂತ ತೋರ್ಸೋಣ, ಯಾವ ಥರ ಇರುತ್ತೆ ಹಬ್ಬ ಮಾಡೋದು, ನಮ್ಮದು ಯಾವ ಥರ ಹಬ್ಬಗಳಿರುತ್ತೆ ಅಂತ ತೋರ್ಸೋಣ ಅಂತ ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ಗಳು ಬೇಕು ಅಂತಲೂ ಕಮೆಂಟ್ ಮಾಡಿ. ಹಾಂ, ಇಷ್ಟೇ guys, thank you so much. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.